ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಪ್ರೇಕ್ಷಕರಿಗೆ Kannada astro media ವತಿಯಿಂದ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಜಗಳ, ಮನಸ್ಸಿಗೆ ಶಾಂತಿ ಇಲ್ಲ. ಆ ಶಾಂತಿ ಇಲ್ದಾಗ ಏನಾಗ್ಬಿಡುತ್ತೆ, ಮನಸ್ಸು ಬಹಳ ಕಹಿಯಾಗಿ ಮಾನಸಿಕ ಕಾಯಿಲೆಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ನಾವು ಈ ಡಾಕ್ಟ್ರ್ ಹತ್ರ ಹೋಗೋದು, ಆವಾಗ ಆ ಸೈಕಾಲಜಿಸ್ಟ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಏನೋ ಒಂದು ಮಾತ್ರೆಯನ್ನು ಕೊಡೋದು. ಆ ಮಾತ್ರೆ ತೊಗೊಂಡ ತಕ್ಷಣ ನಿದ್ದೆ ಬರೋದು. ಆ ನಿದ್ದೆ ಬಂದಾಗ ನಾವೆಲ್ಲವನ್ನು ಮರಿತೀವಿ ಅಂತ. ಕೆಲವ್ರು ಏನು ಮಾಡ್ತಾರೆ, ಕುಡಿತಕ್ಕೆ ದಾಸ ಆಗೋದು, ಈ ರೀತಿಯೆಲ್ಲ ಆಗ್ಬಿಡುತ್ತೆ. ಮನಸ್ಸು ಯಾವಾಗಲೂ ಚೆನ್ನಾಗಿ ಇರಬೇಕು. ಮನಸ್ಸಿಗಿಂತ ದೊಡ್ಡ ಮಿತ್ರ ನಮಗೆ ಯಾರೂ ಇಲ್ಲ. ಒಂದು ಸಿಸ್ಟಮ್ ಅಂದರೆ ಒಂದು ಕಂಪ್ಯೂಟರ್, ಒಂದು ಮೊಬೈಲ್ಗಿಂತನೂ ವೇಗವಾಗಿ ಚಲನೆ ಮಾಡೋದು ಯಾವುದು ಅಂದರೆ ನಮ್ಮ ಮನಸ್ಸು. ಹಾಗಾಗಿ ಈ ಮನಸ್ಸಿಗೆ ಒಂದು ಹಿಡಿತದಲ್ಲಿ ನಮ್ಮ ಇರಬೇಕು, ಮಾನಸಿಕ ಸ್ಥಿತಿ ಚೆನ್ನಾಗಿರಬೇಕು. ಜೊತೆಗೆ ಮನೆಯಲ್ಲಿ ಹೆಣ್ಣು ಮಕ್ಕಳ ಆರೋಗ್ಯ ಚೆನ್ನಾಗಿದ್ದರೆ ನಮಗೆಲ್ಲ ಊಟ, ತಿಂಡಿ, ಕಾಫಿ, ನಮ್ಮ ಓಡಾಟಗಳು, ಹೊರಗಿನ ಎಲ್ಲ ವ್ಯವಹಾರಗಳು ಅನುಕೂಲವಾಗುತ್ತೆ. ಅಂತಹ ವಿಚಾರಗಳು. ಮತ್ತು ವಿಶೇಷವಾಗಿ ದೇವಿಯ ಒಂದು ಅನುಗ್ರಹ ಅನ್ನತಕ್ಕಂಥದ್ದು ನಮ್ಗೆ ಯಾವಾಗಲೂ ಬೇಕೇ ಬೇಕು. ಆದ್ದರಿಂದ ಎಷ್ಟೋ ಜಪತಪಗಳನ್ನ ಮಾಡ್ತೀವಿ. ಇದೆಲ್ಲದಕ್ಕೂ ಕೂಡ ವಿಶೇಷವಾಗಿರ್ತಕ್ಕಂಥ ಸರಳ ಪರಿಹಾರ ನಾನು ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ತುಂಬ ಸರಳವಾಗಿರ್ತಕ್ಕಂಥ ಪರಿಹಾರ. ಚಿಕ್ಕ ಒಂದು ಮಗುವಿಂದ ಹಿಡಿದು 60 ವರ್ಷದ ಒಂದು ವೃದ್ಧಾಪ್ಯದ ತನಕ ಈ ಒಂದು ಜಪವನ್ನು ಮಾಡ್ಬೋದು. ಜಪಯಜ್ಞಂ ಅಂತ ಹೇಳಿದ್ದಾರೆ ಕಲಿಯುಗದಲ್ಲಿ. ಜಪಯಜ್ಞ ಅಂತಕ್ಕಂಥದ್ದು ಬಹಳ ವಿಶೇಷ. ನೀವು ಜಪವನ್ನು ಮಾಡ್ತಾ ಇದ್ದರೆ ಪ್ರತಿದಿನವೂ ಕೂಡ ಮನೆಯಲ್ಲಿ ಇರುವಂಥ ಎಲ್ಲ ನೆಗೆಟಿವ್ಸ್ ಹೋಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಪಾಸಿಟಿವ್ ಬರುತ್ತೆ. ಜಪ ತುಂಬ ಇಂಪಾರ್ಟೆಂಟು. ಮನಸ್ಸಿಗೆ ಮಾನವನಿಗೆ ಶಕ್ತಿ ತರುವಂತಹ ಒಂದು ಟಾನಿಕ್ ಅದು ಜಪ ಅಂತ ಹೇಳಿದ್ರೆ. ಆ ಜಪವನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಸರಳ ಪರಿಹಾರ ಹೇಳ್ತೀನಿ, ಎಲ್ಲರೂ ಕೂಡ ಮಾಡ್ಕೊಳ್ಳಿ. ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಹಿಡಿ ಅಕ್ಕಿ, ಒಂದು ಹಿಡಿ ಅಕ್ಕಿಯನ್ನು ತಗೊಂಡು ನಾವು ಚಂದ್ರಗ್ರಹದ ಜಪ ಮಾಡಬೇಕು. ರಾತ್ರಿ ಹೊತ್ತು ಬರುವಂತಹ ಆ ಚಂದ್ರಗ್ರಹ ಪ್ರತ್ಯಕ್ಷ ದೈವ, ನಮ್ಮ ಕಣ್ಣಿಗೆ ಕಾಣಿಸುವಂತಹ ದೈವ ಚಂದ್ರಗ್ರಹ. ಚಂದ್ರಗ್ರಹ ಬಂದು ಹೋದರೆ ಒಂದು ರಾತ್ರಿ ಮುಗೀತು ಅಂತ, ಅಂದರೆ ನಮ್ಮ ಆಯುಸ್ಸಿನಲ್ಲಿ ಒಂದು ದಿನ ಮುಗೀತು ಅಂತ.
ಸೂರ್ಯನನ್ನು ನಾವು ತಂದೆ ಅಂತ ಹೇಳಿದ್ರೆ ಚಂದ್ರನನ್ನು ನಾವು ತಾಯಿ ಅಂತ ಹೇಳಿ ಕರಿತೀವಿ. ಅಂತಹ ವಿಶೇಷವಾಗಿ ನಮಗೆ ಅನುಕೂಲವನ್ನು ಮಾಡಿಕೊಡುವಂತಹ ದೇವರು ಚಂದ್ರಗ್ರಹ. ಆ ಚಂದ್ರಗ್ರಹನಿಗೆ ನಾವೇನು ಮಾಡಬೇಕು? ಪ್ರಿಯವಾಗಿರ್ತಕ್ಕಂಥ ಚಂದ್ರನ ಧಾನ್ಯವಾಗಿರ್ತಕ್ಕಂಥ ಅಕ್ಕಿಯನ್ನು ಒಂದು ಹಿಡಿ ಕೈಯಲ್ಲಿ ಇಟ್ಕೊಂಡು ಓಂ ಶ್ರಾಂ ಚಂದ್ರಾಯ ನಮಃ ಅಂತಕ್ಕಂಥ ಮಂತ್ರ, ಓಂ ಶ್ರಾಂ ಚಂದ್ರಾಯ ನಮಃ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ನಾವು ಜಪ ಮಾಡಬೇಕು. ಅದ್ರ ಜೊತೆಗೆ ಯಾವ ಜಪ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತೀನಿ. ಇದು ಓಂ ಶ್ರಾಂ ಚಂದ್ರಾಯ ನಮಃ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಜಪ. ಆ ಒಂದು ಜಪದ ಜೊತೆಗೆ ಮೂಲ ಮಂತ್ರ ಜಪವನ್ನು ಯಾವಾಗಲೂ ಮಾಡಬೇಕು. ಮೂಲ ಮಂತ್ರ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ನಮಗೆ. ಓಂ ಶ್ರಾಂ ಚಂದ್ರಾಯ ನಮಃ, ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ, ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಈ ಒಂದು ಅಕ್ಕಿಯನ್ನು ಇಟ್ಕೊಂಡು ನೀವು ಜಪವನ್ನು ಮಾಡಿ ಆ ಒಂದು ಅಕ್ಕಿಯನ್ನು ಬಡವರಿಗೆ ದಾನ ಮಾಡೋದು, ಇಲ್ಲ ಆ ಅಕ್ಕಿಯನ್ನು ಹಿಟ್ಟು ಮಾಡಿ ಈ ಸಣ್ಣ ಸಣ್ಣ ಸರೀಸೃಪ ಅಂತ ಹೇಳ್ತೀವಿ, ಆ ಪ್ರಾಣಿಗಳಿಗೆ ಹಾಕೋದು, ಇರುವೆಗೆ ಹಾಕುವಂಥದ್ದು, ಆ ಒಂದು ಪ್ರಾಣಿಗಳಿಗೆ ಹಾಕುವಂಥದ್ದು, ಈ ಥರದ್ದೆಲ್ಲ ನಿಮಗೆ ನೀವು ಬಳಸ್ಕೊಳ್ದೇನೆ ಆ ಅಕ್ಕಿಯನ್ನು ಒಂದು ದಾನ ಅಥವಾ ಈ ಥರ ಪ್ರಾಣಿಗಳಿಗೆ ಭೋಜನ ಮಾಡಿಸೋದ್ರಿಂದ ನಿಮಗೆ ಇರುವಂತಹ ಆ ಒಂದು ಚಂದ್ರಗ್ರಹದ ದೋಷ ಪರಿಹಾರ ಆಗಿ ಮನೆಗೆ ಮನಸ್ಸಿಗೆ ಶಾಂತಿ, ಎಲ್ಲ ಕೆಲಸದಲ್ಲೂ ಅನುಕೂಲವನ್ನಾಗುವಂತಹ ಅದ್ಭುತ ಪರಿಹಾರ. ಇನ್ನು ಏನಾದರೂ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳಿದೆ, ಪರಿಹಾರ ಬೇಕು ಅಂತ ಹೇಳಿದ್ರೆ ಖಂಡಿತ ಸಂಪರ್ಕ ಮಾಡಿ, ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ನಾವು ಕೊಡ್ತೀವಿ. ದೀಪ ಯಕ್ಷಿಣಿಯೇ ನಮಃ. ನಮಸ್ಕಾರ.